Telugu cinema industry versus Telangana ಸರ್ಕಾರ. ಚಿರಂಜೀವಿ ಅವರು ಕೊಟ್ಟಂತ statement, junior N T R ಕೊಟ್ಟಂತಹ ಸ್ಟೇಟ್ಮೆಂಟು, ಅಲ್ಲು ಅರ್ಜುನ್ ಕೊಟ್ಟಂತಹ ಸ್ಟೇಟ್ಮೆಂಟು, ತೆಲುಗು ಸ್ಟಾರ್ ನಾನಿ ಕೊಟ್ಟಂತಹ ಸ್ಟೇಟ್ಮೆಂಟು, ಈ ಎಲ್ಲಾ ಸ್ಟೇಟ್ಮೆಂಟ್ಗಳು ನೋಡಿದ್ರೆ ಒಂದು ಸಂದೇಶವನ್ನು ಕೊಡ್ತಾ ಇದೆ ಇಂಡಸ್ಟ್ರಿ. ಯಾವ ಮಾವ ಯಾವ ಸೊಸೆನ್ ಕಳಿಸ್ಲಿಕ್ಕೆ ಸಾಧ್ಯ? ಏನಿದು ಮಾತು? ಕೆ ಟಿ ರಾಮರಾವ್ ಅವ್ರನ್ನೂ ಅರೆಸ್ಟ್ ಮಾಡಿ, ಅದಕ್ಕೆ ಸಹಕಾರ ಕೊಟ್ಟರು ಅಂತ ಹೇಳ್ತಾ ಇದ್ರಲ್ಲ ಯಾರು, ನಾಗಾರ್ಜುನ್ರವರು, ಅವ್ರನ್ನೂ ಅರೆಸ್ಟ್ ಮಾಡಿ. ಬಟ್ ಇಶ್ಯೂ ಇದೆಯಲ್ಲ, ಬಹಳ ದೊಡ್ಡ ಇಶ್ಯೂ. ಆ ವ್ಯಕ್ತಿ ಆ ರೀತಿ ಮಾಡಿದ್ದೇನಾದ್ರೂ ನಿಜ ಆದ್ರೆ, ಈ ತೆಲಂಗಾಣದ ಸಚಿವೆ ಕೊಂಡಾ ಸುರೇಖಾ ಅನ್ನುವಂಥ ವ್ಯಕ್ತಿ ಒಂದು ಹೇಳಿಕೆಯನ್ನ ನೆನ್ನೆ ಕೊಡ್ತಾರೆ. ಸಮಂತಾ ಮತ್ತೆ ನಾಗ ಚೈತನ್ಯ ಅವರ ಡಿವೋರ್ಸ್ಗೆ ಕಾರಣ ಏನು ಅಂತ ನನಗೆ ಗೊತ್ತು. ಬಿ ಆರ್ ಎಸ್ನ ಮುಖಂಡ ಮಾಜಿ ಸಚಿವ ಕೆ ಟಿ ರಾಮರಾವ್ರವರು ಸಮಂತಾರನ್ನ ಆಗಾಗ ನನ್ನ ಜೊತೆ ಕಳಿಸು ಅಂತ ಹೇಳ್ತಾ ಇದ್ರು. ಆಗ ಆಕೆ ಒಪ್ತಾ ಇರ್ಲಿಲ್ಲ. ನಾಗಾರ್ಜುನ್ ಯಾರು ಸಮಂತ ಅವರ ಮಾವ ಇದ್ದಾರೆ, ಮಾಜಿ ಮಾವ ಇದ್ದಾರೆ, ಅವರು ಅವಾಗ ಮಾವ ಆಗಿದ್ರು, ಅವಾಗ ನೀನು ಹೋಗ್ಲೇಬೇಕು ಅವ್ರ ಮಾತುಗಳನ್ನು ಹೇಳಿದಂತಹ ಒಂದಷ್ಟು ಆಡಿಯೋ ವೈರಲ್ ಆಯ್ತು. ವೈರಲ್ ಆಗ್ತಿದ್ದಂಗೆನೆ ಇಡೀ ತೆಲುಗು ಇಂಡಸ್ಟ್ರಿ ವಿರುದ್ಧವಾಗಿ ಹೇಳಿಕೆ ನೀಡಿದ್ದಾರೆ ಕೊಂಡಾ ಸುರೇಖಾ ಅವರು ಅನ್ನುವಂತಹ ಒಂದಷ್ಟು ಚರ್ಚೆಗಳು ಆರಂಭವಾದವು. ಈಗ ಜಟಾಪಟಿ ಹೇಗೆ ಸ್ಟಾರ್ಟ್ ಆಯ್ತು ಅಂದ್ರೆ, ತೆಲುಗು ಸಿನಿಮಾ ಇಂಡಸ್ಟ್ರಿ ವರ್ಸಸ್ ತೆಲಂಗಾಣ ಸರ್ಕಾರ. ಈ ಕೆಲವೊಂದಷ್ಟು ನಾಯಕರಿಗೆ ಬಾಯಿ ಚಪಲ ಇರ್ತವೆ. ಬಾಯಿ ಚಪಲಕ್ಕೆ ಏನೇನಾದ್ರೂ ಒಂದು ಆರೋಪ ಮಾಡೋಣ, ಸುದ್ದಿಯಲ್ಲಿರೋಣ ಅನ್ನೋ ಲೆಕ್ಕಾಚಾರದಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ಈಗ ಬಾಯಿಗೆ ಬಂದಂಗೆ ಮಾತಾಡಿದ ಮೇಲೆ ಅದರ ಪರಿಣಾಮ ಎದುರಿಸಬೇಕಾಗಿರೋದು ಯಾರು? ಇಡೀ ಸರ್ಕಾರ. ಆ ಒಂದು ಸಚಿವೆ ಕೊಟ್ಟಂತಹ ಹೇಳಿಕೆ ಇಡೀ ಸರ್ಕಾರ ಜವಾಬ್ದಾರಿ ಹೊರ್ಲಿಕ್ಕೆ ತಯಾರಿದ್ಯಾ? ಒಬ್ರು ಮಾತಾಡ್ತಾ ಇಲ್ಲ. ಆದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ಟ್ವೀಟ್ ಮಾಡುವ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ತೆಲಂಗಾಣ ಸರ್ಕಾರಕ್ಕೆ. ಅದರಲ್ಲಿ ಮುಖ್ಯವಾಗಿ ಚಿರಂಜೀವಿ ಅವರು ಚಿರಂಜೀವಿ ಅವರು ಕೊಟ್ಟಂತಹ statement, junior N T R ಕೊಟ್ಟಂತಹ ಸ್ಟೇಟ್ಮೆಂಟು, ಅಲ್ಲು ಅರ್ಜುನ್ ಕೊಟ್ಟಂತಹ ಸ್ಟೇಟ್ಮೆಂಟು, ತೆಲುಗು ಸ್ಟಾರ್ ನಾನಿ ಕೊಟ್ಟಂತಹ ಸ್ಟೇಟ್ಮೆಂಟು, ಈ ಎಲ್ಲಾ ಸ್ಟೇಟ್ಮೆಂಟ್ಗಳು ನೋಡಿದ್ರೆ ಒಂದು ಸಂದೇಶವನ್ನು ಕೊಡ್ತಾ ಇದೆ ಇಂಡಸ್ಟ್ರಿ. ನಾವು ಸುಮ್ಮನೆ ಕೂರೋದಿಲ್ಲ, ನೀವೇನ್ ಮಾತಾಡಿದ್ರು, ನೀವು ಮಾತಾಡಿದ್ರೆ ಕೂತ್ಕೊಂಡಿರೋದಕ್ಕೆ ನಾವು ದಡ್ರಲ್ಲ, ಚೂತ್ಯಗಳಲ್ಲ ಅನ್ನುವಂಥ ಒಂದಷ್ಟು ಸ್ಪಷ್ಟವಾಗಿ ಸಂದೇಶ ಕೊಟ್ಟಂಗೆ ಕಾಣಿಸ್ತಾ ಇದೆ. ಅದ್ರಲ್ಲಿ ಚಿರಂಜೀವಿ ಅವರು ಹೇಳ್ತಾರೆ, ಅವಮಾನಕರ ಹೇಳಿಕೆಗಳನ್ನು ನೋಡಿ ಅತ್ಯಂತ ನೋವು ನೋವಾಗಿದೆ. ಸೆಲೆಬ್ರಿಟಿಗಳು ಮತ್ತು ಚಲನಚಿತ್ರ ಪಾತ್ರಗಳು ಸದಸ್ಯರು ತಕ್ಷಣವೇ ಈ ರೀತಿ ಹೇಳಿಕೆಗಳನ್ನ ನಿಲ್ಲಿಸಬೇಕು. ಸಾಫ್ಟ್ ಟಾರ್ಗೆಟ್ ಮಾಡೋದನ್ನ ನಿಲ್ಲಿಸ್ಬಿಡಿ, ಇದು ನಾಚಿಕೆಗೇಡಿನ ಸಂಗತಿ. ನಮ್ಮ ಸದಸ್ಯರ ಮೇಲೆ ಇಂಥ ಕೆಟ್ಟ ಮೌಖಿಕ ಹಲ್ಲೆಗಳನ್ನ ನಾವು ವಿರೋಧಿಸ್ತೀವಿ, ಚಲನಚಿತ್ರ ಉದ್ಯಮವಾಗಿ ನಾವು ಒಗ್ಗಟ್ಟಾಗಿ ನಿಲ್ತೀವಿ ಅಂತ ಚಿರಂಜೀವಿ ಅವರು ಹೇಳ್ತಾರೆ. ಎರಡನೇದು ನಮ್ಮ ಜೂನಿಯರ್ ಎನ್ ಟಿ ಆರ್ ಅವರು. ಜೂನಿಯರ್ ಎನ್ ಟಿ ಆರ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ರಾಜಕೀಯದಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು ಅಂತ ಅನ್ಕೋಬೇಡಿ, ನಾವೆಲ್ಲ ಸುಮ್ಮನಿದೀವಿ. ನೀವು ಅವರ ಪರ್ಸನಲ್ ಜೀವನವನ್ನ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ ಏನಾದ್ರು ತಗೊಬಂದ್ರೆ ನಾವೆಲ್ಲರೂ ಗಟ್ಟಿಯಾಗಿ ಅವ್ರ ಜೊತೆ ನಿಂತ್ಕೋತೀವಿ, ನಾವೆಲ್ಲ ನಿಂತ್ಕೊಂಡು ನಿಮ್ಮನ್ನ ವಿರೋಧ ಮಾಡ್ತೀವಿ ಎನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಬ್ರು ವೈಯಕ್ತಿಕ ಜೀವನದ ಡಿಗ್ನಿಟಿಯನ್ನ ಹಾಳು ಮಾಡುವಂತಹ ನೈತಿಕ ಹಕ್ಕು ಯಾರಿಗೂ ಇಲ್ಲ, ಆ ಹಕ್ಕು ಯಾರು ಯಾರಿಗೂ ಕೊಟ್ಟಿಲ್ಲ. ಭಾರತೀಯ ಸಂವಿಧಾನವನ್ನು ಪಾಲಿಸುವಂಥವ್ರು ರೈಟ್ ಟು ಪ್ರೈವಸಿ ಎನ್ನುವಂಥ ಒಂದು ಕಾನೂನಿದೆ ಅನ್ನೋದನ್ನು ತಿಳ್ಕೋಬೇಕು. ಇದು ಅವರ ಮಾತಿನ ಒಳಅರ್ಥ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ತಮ್ಮ ರಾಜಕೀಯ ಬೇಳೆ ಬಯಸ್ಕೊಳ್ಳಿಕ್ಕೋಸ್ಕರ ಆ ಸಚಿವೆ ಈ ರೀತಿ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅಂತಂದ್ರೆ, ಕೆ ಟಿ ರಾಮಾರಾವ್ರವ್ರನ್ನ ನೀವು ತೇಜೋವಧೆ ಮಾಡಬೇಕು ಅಂದ್ರೆ ದಾಖಲೆ ಬಿಡುಗಡೆ ಮಾಡ್ರಿ.
ದಾಖಲೆ ಬಿಡುಗಡೆ ಮಾಡಿ. ಈ ರೀತಿ ಅಸಹ್ಯಕರ ಬೆಳವಣಿಗೆಗಳ ಕಾರಣ ಆಗಿದ್ದಾನೆ ಅಂತ ವ್ಯಕ್ತಿ ಇವನ್ನ ತಗೋಗಿ ಜೈಲ್ಗೆ ಹಾಕ್ಸಿ, ನಿಮ್ದೇ ಸರ್ಕಾರ ಇದೆ ಅಲ್ಲ, ತನಿಖೆ ಮಾಡಿಸಿ, ಎಸ್ ಐ ಟಿ ರಚನೆ ಮಾಡಿ. ಇದು ಯಾವುದು ಯೋಗ್ಯತೆ ಇಲ್ಲದೆ ಇರುವಂತಹ ನೀವುಗಳು ನಾಯಕರುಗಳು ಈ ರೀತಿ ಇನ್ನೊಬ್ರು ಪರ್ಸನಲ್ ಜೀವನಗಳನ್ನೆಲ್ಲ ಎಳ್ಕೊ ಬಂದು ಅವ್ರು ಹಿಂಗ್ ಮಾಡ್ತಿದ್ರು ಅಲ್ಲ. ಯಾವ ಮಾವ ಯಾವ ಸೊಸೆನ್ ಕಳಿಸ್ಲಿಕ್ಕೆ ಸಾಧ್ಯ? ಏನಿದು ಮಾತು? ಈ ಕಾರಣಕ್ಕೆ ಡಿವೋರ್ಸ್ ಆಯ್ತು ಅಂತಂದ್ರೆ ಅವರಿಬ್ರು ಮಧ್ಯೆ ಏನ್ ನಡೆದಿದೆಯೋ ನಿಮಗೆ ಗೊತ್ತಾ? ಯಾರ್ದೋ ಒಂದು ಡಿವೋರ್ಸ್ ಸಿಕ್ತು, ಇವ್ರು ರಾಜಕೀಯ ಬೇಳೆ ಬೈದು ಬಿಡ್ಬೇಕು, ಅದರಲ್ಲಿ ಇವ್ರಿಗೆ ಓಟ್ ಬಂದ್ಬಿಡ್ಬೇಕು. ತೀಟೆಗೋಸ್ಕರ ಮಾತಾಡಬೇಡಿ, ನಿಮ್ ಬಾಯಿ ಚಪ್ಲಕ್ ಮಾತಾಡಬೇಡಿ. ಅಲ್ಲು ಅರ್ಜುನ್ ರವರು ಕೂಡ ನಾನು ಇದನ್ನು ಖಂಡಿಸ್ತೀನಿ. ಈ ತರ ಕಮೆಂಟು ಯಾವುದೇ ಫಿಲಂ ಪರ್ಸನಾಲಿಟೀಸ್ ವಿರುದ್ಧ ಮಾತಾಡಬಾರದು. ಇಂಥ ಬಿಹೇವಿಯರ್ಗಳು ನಿಜವಾಗ್ಲೂ ಅವಮಾನಕರವಾಗಿರುವಂಥ ವಿಚಾರ. ಇದು ನಮ್ಮ ಸಂಸ್ಕೃತಿಯ ವ್ಯಾಲ್ಯೂಸ್ಗೆ ಮ್ಯಾಚ್ ಆಗದೆ ಇರುವಂತಹ ಮಾತುಗಳು, ನಮ್ಮ ಸಂಸ್ಕೃತಿಗೆ ಅವಮಾನ ತರುವಂತಹ ಮಾತುಗಳು ಅನ್ನುವಂಥ ಒಂದಷ್ಟು ಮಾತುಗಳನ್ನು ಹೇಳಿದ್ದಾರೆ. ಇನ್ನೊಬ್ರು ಪ್ರೈವೇಸಿ, ಇನ್ನೊಬ್ರು ಮದುವೆ ಆದಿ ಅವ್ರ ಗಂಡ ಹೆಂಡತಿರ ಜೀವನದಲ್ಲಿ ಏನಾರಾಗಿದೆ, ಅವರ ವೈಯಕ್ತಿಕ ಜೀವನದ ಬಗ್ಗೆ ನೀವು ರಾಜಕೀಯ ತರಬೇಡಿ ಅಂತ ಅಲ್ಲು ಅರ್ಜುನ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ನಾನಿ ಅವರು ಕೂಡ ನೀವು ಮಾತಾಡಿರುವಂತಹ ಮಾತು ನಿಜಕ್ಕೂ ಡಿಸ್ಗಸ್ಟಿಂಗ್, ಅವಮಾನಕರ, ದುಃಖಕರ, ನೋವಿನ ಸಂಗತಿ ಅನ್ನುವಂತಹ ಮಾತುಗಳನ್ನು ಹೇಳಿ ಅವರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಯಾವುದೇ ರೀತಿಯ ಅಸಂಬಂಧ ಪ್ರಕರಣಗಳನ್ನ ಈ ಸಚಿವರಾದಂಥವರು, ರಾಜಕೀಯ ವ್ಯಕ್ತಿಗಳು, ಒಂದು ಇಂಡಸ್ಟ್ರಿಯಲ್ಲಿರುವಂತಹ ಪ್ರಮುಖ ಪಾತ್ರ ವಹಿಸುವಂತಹ ನಾಯಕ ನಟಿ ಅಥವಾ ನಾಯಕ ನಟನ ವಿರುದ್ಧ ಈ ರೀತಿ ಮಾತಾಡ್ಬಿಟ್ರೆ ಸಿನಿಮಾ ಇಂಡಸ್ಟ್ರಿ ತಲೆ ತಗ್ಗಿಸುವಂತ ವಿಚಾರ ಇದು. ಕೇವಲ ನಿಮ್ಮ ರಾಜಕೀಯ ಭವಿಷ್ಯಕ್ಕಾಗೋ ಅಥವಾ ನಿಮ್ಮ ರಾಜಕೀಯ ನಿಲುವಿಗಾಗೋ ಈ ರೀತಿ ಪ್ರಕರಣಗಳನ್ನೆಲ್ಲ ಮಾಡ್ಬಿಟ್ರೆ ಅವರ ವೈಯಕ್ತಿಕ ಜೀವನ ಏನಾಗಬೇಕು? ಪಾಪ ಈಗ ಆ ವ್ಯಕ್ತಿ ಇನ್ನೊಂದು ಮದುವೆ ಆಗ್ಲಿಕ್ಕೆ ಹೊರಟಿದ್ದಾನೆ ನಾಗಚೈತನ್ಯ, ಆಕೆ ಆಕೆ ಆತನ ಮನೆಗೆ ಬರುವಂತಹ ಹೆಣ್ಣಿನ ಮನಸ್ಥಿತಿ ಏನಾಗ್ಬೋದು? ಇದೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಇದು ಸತ್ಯನೇ ಆಗಿದ್ರೆ, ಅದ್ ಆ ಪ್ರಕರಣ ಇದೆಯಲ್ಲ ಅದು ನಿಜವಾಗ್ಲೂ ಆ ವ್ಯಕ್ತಿ ನಿಜನೇ ಮಾಡಿದ್ರೆ, ಕೆ ಟಿ ರಾಮರಾವ್ ಅವ್ರ ಬಗ್ಗೆ ಇರುವಂತ ಆರೋಪನ ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. K T Ramarao rave party organise ಮಾಡ್ತಾನೆ, ಅಲ್ಲಿ ಒಂದಷ್ಟು ಹೀರೋಯಿನ್ಗಳನ್ನೆಲ್ಲ ಕರ್ಸ್ಕೊತಾ ಇದ್ದ, ಪಾರ್ಟಿ ಕೊಡಿಸ್ತಾ ಇದ್ದ, ಮತ್ತೆ ಆತನ ಜೊತೆ ಇರಬೇಕು, ಸಂಬಂಧ ಬೆಳೆಸಬೇಕು ಅನ್ನುವಂಥ ಒಂದಷ್ಟು ಆಮಿಷಗಳನ್ನ ಹೊಡ್ತಾ ಇದ್ದ. ಆ, ಕೆಲವೊಂದಷ್ಟು ಈ ನಟಿಯರು ಸಿನಿಮಾ ಇಂಡಸ್ಟ್ರಿಯಿಂದ ಹೋದ್ರು. ರೀತು ಪ್ರೀತ್ ಸಿಂಗ್ ಅನ್ನುವಂಥ ಒಂದು ಆಕೆ, ಆಕೆಯನ್ನು ಬಹಳ ಹಿಂಸೆ ಕೊಟ್ಟಿದ್ದ ಇವನು, ಸಂಬಂಧದಲ್ಲಿರ್ಬೇಕು ಇರಬೇಕು ಅನ್ನುವಂಥ ಕಾರಣಕ್ಕೆ. ಇವರಿಬ್ರು ಡಿವೋರ್ಸ್ಗೂ ಕೂಡ, ನಾಗಚೈತನ್ಯ ಮತ್ತು ಸಮಂತ ಡಿವೋರ್ಸ್ಗೂ ಕೂಡ ಈ ಕೆ ಟಿ ರಾಮರಾವೇ ಕಾರಣ ಅನ್ನುವಂಥ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಈ ಆರೋಪಗಳು ನಿಜನೇ ಆಗಿದ್ರೆ ಒಂದು ಎಸ್ ಐ ಟಿ ರಚಿಸಿ. ಇವತ್ತು ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಕಾನೂನಿಂದ. ಒಂದು ಕರೆಕ್ಟ್ ಆಗಿರುವಂಥ ತನಿಖಾ ತಂಡ ಕರೆಕ್ಟಾಗಿ ತನಿಖೆಯನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಥರ ತಪ್ಪು ನಡೆದಿದ್ರೆ ಕೆ ಟಿ ರಾಮರಾವ್ ಅವ್ರನ್ನೂ ಅರೆಸ್ಟ್ ಮಾಡಿ, ಅದಕ್ಕೆ ಸಹಕಾರ ಕೊಟ್ಟರು ಅಂತ ಹೇಳ್ತಾ ಇದ್ರಲ್ಲ ಯಾರು, ನಾಗಾರ್ಜುನ್ರವರು, ಅವ್ರನ್ನೂ ಅರೆಸ್ಟ್ ಮಾಡಿ. ತಪ್ಪು ಮಾಡಿದ್ರೆ ಈ ರೀತಿ ಸುಮ್ಮನೆ ಮೈಕ್ ಸಿಕ್ತು ಮೀಡಿಯಾ ಮುಂದೆ ಮಾತಾಡಬೇಕು, ನಾನು ಪ್ರಚಾರದಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ನೀವು ಮಾತಾಡಿದ್ರೆ ಮಾತ್ರ ಜನ ನಿಮ್ಮನ್ನ ಅಟ್ಟಾಡಿಸ್ಕೊಂಡು ಹೊಡಿತಾರೆ, ಜನ ನಿಮ್ಮನ್ನ ಅಟ್ಟಾಡಿಸ್ಕೊಂಡು ಹೊಡಿತಾರೆ, ಡೌಟೇ ಇಲ್ಲ. ಬಾಯಿ ತೀಟೆಗೆ ಮಾತಾಡಬೇಡಿ, ನಾಲ್ಗೆ ತೀಟೆಗೆ ಮಾತಾಡಬೇಡಿ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದಷ್ಟು ಆಲೋಚನೆ ತಲೆಯಲ್ಲಿರ್ಬೇಕು, ಪರಿಜ್ಞಾನ ತಲೆಯಲ್ಲಿರ್ಬೇಕು, ಒಂದು ಸಣ್ಣ ಕಾಮನ್ ಸೆನ್ಸ್ ಅಂತಾರೆ ಅದನ್ನ. ಯಾವ ವಿಚಾರನ ಮಾತಾಡಬೇಕು, ಯಾವ ವಿಚಾರನ ಮಾತಾಡಬಾರ್ದು ಅನ್ನುವಂಥ ಒಂದಷ್ಟು ಪರಿಜ್ಞಾನ ಇರಬೇಕು. ಒಬ್ರು ಸಚಿವರು, ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿರುವಂಥವ್ರು, ರಾಜ್ಯ ನಡೆಸಬೇಕಾಗಿದ್ದಂಥವ್ರು ನಾಲಾಯಕಗಳ ತರ ಮಾತಾಡ್ಬಿಟ್ರೆ ಸಮಾಜ ತಲೆ ತಗ್ಗುವಂತ ಕೆಲಸಗಳು ಮಾಡ್ತಿದ್ದೀರಲ್ಲ, ಯಾರಿದಕ್ಕೆಲ್ಲ ಹೊಣೆ? ನೀವ್ ಯಾರಾದ್ರೂ ಬರ್ತೀರಾ? ಆ ಹೆಣ್ಮಗು ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನೀವು ಬರ್ತೀರಾ?
ನಾನು ಒಂದನ್ನು ಸ್ಪಷ್ಟವಾಗಿ ಹೇಳ್ತೀನಿ, ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಕೊಡಿ, ನಾನು ಅದನ್ನು ವಿರೋಧನೆ ಮಾಡಲ್ಲ. ಅಂತ ಅಂತ ನೀಚ ಕೆಲಸಕ್ಕೆ ಯಾವುದೇ ಫ್ಯಾಮಿಲಿ, ಎಂಥ ದೊಡ್ಡ ಫ್ಯಾಮಿಲಿ ಆಗಿರಲಿ, ಎಂಥ ದೊಡ್ಡ ನಟ ಆಗಿರಲಿ, ಮಾಡಿದ್ರೆ ಅವನು ಈ ಸಮಾಜದಲ್ಲಿ ನ್ಯಾಯಯುತವಾಗಿ ಬದುಕಂತ ಧೈರ್ಯ ಇಲ್ಲ ಅಂದ್ರೆ, ನೈತಿಕತೆ ಇಲ್ಲ ಅಂತಂದ್ರೆ ಅವನು ಒದ್ದು ಒಳಗಾಕಿ. ಅದು ಬಿಟ್ಟು ಸುಳ್ಳು ಸುದ್ದಿ ಏನಾದರೂ ಆಗಿದ್ರೆ ಅವ್ರು ರಾಜೀನಾಮೆ ತಗೊಳ್ಳಿ, ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡಿ. ಇನ್ನು ಕೆ ಟಿ ರಾಮರಾವ್ ಅವರು ಕೂಡ ಈಗೇನೋ ನೋಟಿಸ್ ಕೊಟ್ಟಿದ್ದಾರಂತೆ, ಈ ರೀತಿ ಅಸಂಬದ್ಧವಾದಂತಹ ಸುಳ್ಳು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತ. ಆ, ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅಂತ. ಬಟ್ ಇಶ್ಯೂ ಇದೆಯಲ್ಲ, ಬಹಳ ದೊಡ್ಡ ಇಶ್ಯೂ. ಆ ವ್ಯಕ್ತಿ ಆ ರೀತಿ ಮಾಡಿದ್ದೇನಾದ್ರೂ ನಿಜ ಆದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ತಗೊಂಡೋಗಿ ಅರೆಸ್ಟ್ ಮಾಡಿ. ಯಾರು? ಕೆ ಟಿ ರಾಮರಾವ್ನ, ಅವನಿಗೆ ಸಹಕಾರ ಕೊಟ್ಟಂತ ನಾಗಾರ್ಜುನ. ಅಸಂಬದ್ಧ ಹೇಳಿಕೆ, ಸುಳ್ಳು ಹೇಳಿಕೆ ಏನಾದರೂ ಕೊಟ್ಟಿದ್ರೆ ಈ ಎಮ್ಮನ ಹತ್ರ ರಾಜೀನಾಮೆ ತಗೊಳ್ಳಿ, ಒದ್ದು ಒಳಗಾಕಿ. ಒಂದು ಹೆಣ್ಣು ಸಚಿವೆಯಾಗಿ, ಮಹಿಳಾ ಸಚಿವೆಯಾಗಿ ತಲೆಯಲ್ಲಿ ಸಾಮಾನಿಲ್ವಾ ಆಕೆಗೆ? ನನಗೆ ಅರ್ಥ ಆಗ್ತಾ ಇಲ್ಲ. ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಅದು ಅರ್ಥ ಆಗ್ತಾ ಇಲ್ಲ ನನಗೆ. ಇದು ಬಹಳ ಸೆನ್ಸಿಟಿವ್ ಮ್ಯಾಟರ್ಸು. ಸೆನ್ಸಿಟಿವ್ ಮ್ಯಾಟರಲ್ಲಿ ಹೇಗಿರಬೇಕು ಹೇಗಿರಬಾರ್ದು ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಇರಬೇಕು. ಸಚಿವರಾಗ್ಬಿಟ್ರೆ ಅಂತಂದ್ರೆ ನೀವು ರಾಜರಲ್ಲ, ನಿಮ್ಮನ್ನ ಯಾರು ಪ್ರಶ್ನೆ ಮಾಡೋರಿಲ್ಲ ಅಂತಲ್ಲ, ಸಂವಿಧಾನದ ಮಹಾಪ್ರಭುಗಳಲ್ಲ ನೀವು. ಕಾನೂನಿದೆ, ಈ ನೆಲಕ್ಕೊಂದು ಕಾನೂನಿದೆ, ಈ ನೆಲಕ್ಕೊಂದು ಸಂಸ್ಕೃತಿ ಇದೆ, ಈ ನೆಲಕ್ಕೊಂದು ಆ ಇಷ್ಟು ಇತಿಹಾಸ ಇದೆ. ಅದನ್ನು ಗೌರವಿಸ್ಲಿಲ್ಲ ಅಂತಂದ್ರೆ ನಿಮ್ಮಂಥವ್ರು ಇದ್ರೆಷ್ಟು ಇಲ್ಲದೆ ಹೋದ್ರೆಷ್ಟು. ನಿಮ್ಮಂಥವ್ರು ಓಟ್ ಹಾಕಿದ್ರಲ್ಲ ಅವ್ರಿಗೆ ಹೊಡಿಬೇಕು ಫಸ್ಟ್ ನಾವು, ಅವ್ರಿಗೆ ಉಗಿಬೇಕು ಫಸ್ಟ್ ನಾವು. ನೋಡೋಣ ಈ ಪ್ರಕರಣ ಎಲ್ಲಿಗೆ ಹೋಗುತ್ತೆ ಅಂತ. ಈ ಕಾನೂನು ಹೋರಾಟ ಮಾಡ್ತಾರ ನಾಗ ಚೈತನ್ಯ ಮತ್ತೆ ಸಮಂತ ಅವರು ಅನ್ನೋದನ್ನು ಕೂಡ ಕಾಣಬೇಕು. ಪಾಪ ಆಕೆ ಕೂಡ ರೆಸ್ಪಾನ್ಸ್ ಮಾಡಿರೋ ಪ್ರಕಾರ ಆಕೆ ಈ ರೀತಿ ನಮ್ಮಿಬ್ಬರ ಮಧ್ಯೆ ನಾವಿಬ್ರು ವೈಯಕ್ತಿಕವಾಗಿ ಒಪ್ಪಿಗೆ ಮೇರೆಗೆನೆ ದೂರ ಆಗಿದೀವಿ, ನಾವಿಬ್ಬರನ್ನ ಈ ತರ ಎಳೆದು ತರಬೇಡಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಈ ವಿಚಾರ ಎಲ್ಲಿಗೆ ಹೋಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ, ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.